ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Lingasuru ತಾಲೂಕಿನ ಚಿತ್ತಾಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ದೇವಪ್ಪ ತಂದಿ ಮಲ್ಲಪ್ಪ ಬಾಚಾಳ ಸಾರೇನ ಚಿತ್ತಾಪುರ. ಶ್ರೀ ದೇವಪ್ಪ ತಂದೆ ಮಲ್ಲಪ್ಪ ಚಿತ್ತಾಪುರ ಅಧ್ಯಕ್ಷರು, ಶ್ರೀಮತಿ ರತ್ನಮ್ಮ ಗಂಡ ರಾಜೇಶ ಚಿತ್ತಾಪುರ ಉಪಾಧ್ಯಕ್ಷರು, ಶ್ರೀಮತಿ ಹನುಮವ್ವ ಗಂಡ ರಂಗಪ್ಪ ಚಿತ್ತಾಪುರ ಸದಸ್ಯರು, ಶ್ರೀ ಸಂಗನ ಬಸಪ್ಪ ತಂದೆ ಬಸಪ್ಪ ಚಿತ್ತಾಪುರ ಸದಸ್ಯರು, ಶ್ರೀ ಯಂಕಪ್ಪ ತಾಯಿ ಮಹಾದೇವಿ ಚಿತ್ತಾಪುರ ಸದಸ್ಯರು, ಶ್ರೀಮತಿ ವಿಜಯಲಕ್ಷ್ಮಿ ಗಂಡ ಗುರಪ್ಪ ಚಿತ್ತಾಪುರ ಸದಸ್ಯರು, ಶ್ರೀ ಮಾಳಪ್ಪ ತಂದೆ ಆಮಾತೆಪ್ಪ ಗುಡಿಜಾವೂರ ಸದಸ್ಯರು, ಶ್ರೀ ಸಿದ್ದಪ್ಪ ತಂದೆ ಹನುಮಂತರಾಯ ಹಿರೇಜಾವೂರ ಸದಸ್ಯರು, ಶ್ರೀಮತಿ ಹನುಮವ್ವ ಗಂಡ ಹನುಮಪ್ಪ ಹಿರೇಜಾವೂರ ಸದಸ್ಯರು, ಶ್ರೀಮತಿ ಗೆದ್ದವ್ವ ಗಂಡ ಸಂಗವ್ವ ಜಾಗೀರ ನಂದಿಹಾಳ ಸದಸ್ಯರು, ಶ್ರೀ ರಾಯಪ್ಪ ತಂದೆ ಗೆದ್ದಪ್ಪ ಜಾಗೀರ ನಂದಿಹಾಳ ಸದಸ್ಯರು, ಶ್ರೀಮತಿ ಗೆದ್ದಮ್ಮ ಗಂಡ ಮಲ್ಲಪ್ಪ ಬೆಂಡೋಣಿ ಸದಸ್ಯರು, ಶ್ರೀ ಚಂದ್ರಪ್ಪ ತಂದೆ ಯಂಕಪ್ಪ ಬೆಂಡೋಣೆ ಸದಸ್ಯರು, ಶ್ರೀಮತಿ ಶಂಕರಮ್ಮ ಗಂಡ ಗೆದ್ದಪ್ಪ ಬೆಂಡೋಣೆ ಸದಸ್ಯರು. ಅಧ್ಯಕ್ಷರು ದೇವಪ್ಪ ತಂದೆ ಮಲ್ಲಪ್ಪನವರು 10 ಮತಗಳಿಂದ ಜಯಶೀಲರಾಗಿದ್ದಾರೆ. ಸಿದ್ದಪ್ಪ ತಂದೆ ಹನುಮಂತರಾಯ ಕೇವಲ 4 ಮತಗಳಿಂದ ಸೋತಿದ್ದಾರೆ. ವರದಿ ಕಾಮಣ್ಣ ಚಲವಾದಿ, ನ್ಯೂಸ್ 26 ಕನ್ನಡ, Lingasuru.
ಗ್ಯಾಂಗಪ್ಪ.
ರಾಜು, ಸ್ವಲ್ಪ ಸರ್ಕಾರ ಇಲ್ಲಿ ಫೋಟೋ ಬರ್ಬೇಕು ಬೇಡ.
ತಡಿ ತಡಿ ತಡಿ.
ಓಸಿಗೆ ಹಾಕದ ಮಾಡಿಬಿಡ್ತೀಯ.
ಅಲ್ಲಿ ನೀವು ಕುತ್ಕೊಟ್ಟೆ ನೀನ ನೀನು ಹಿಡ್ಕ ಸ್ವಲ್ಪ ಫೋಟೋ ಬರ್ಬೇಕು.
ಅಧ್ಯಕ್ಷರೇ ತೋರಿ ಯಾರ.
ಅಲ್ಲಿ ಆರಾಗ ಅಲ್ಲಿ ಯಾಕೆ ಬಂದಾಕ.
ಸ್ವಲ್ಪ ಸರಿ ಬಾ ಹೆಂಗಪ್ಪಣ.
ಮಲ್ಲಪ್ಪನಿಗೆ ಹಾಕಿ ಹಾರ ಹಾಕದಕ್ಕೆ.
ಕೈ ಕೈ ಕರಿ ಸ್ವಲ್ಪ ಕೈ ಕೊಡಲಿ. ಯಾಕಪ್ಪ ಹೆಂಗ್ ಮಾಡ್ತೀಯ ಮರ?
ಎಲ್ಲರಿಗೆ ಹಾಕ ಅಧ್ಯಕ್ಷ, ಎಲ್ಲರಿಗೆ ಹಾಕ.
ಎಲ್ಲ ಸದಸ್ಯರಿಗೂ
ಅಭಿನಂದನೆಗಳು.
ಅಭಿನಂದನೆಗಳು. ಗ್ರಾಮ ಪಂಚಾಯತ್ ಈ ಮೂಲಕ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ.
ಈ ಮೂಲಕ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಪಂಚಾಯತ್ ವ್ಯಾಪ್ತಿಯಲ್ಲಿ ಒಳಪಟ್ಟ ಎಲ್ಲ ಗ್ರಾಮಗಳ ಕೆಲಸಗಳನ್ನು
ಪಂಚಾಯತಿ ಒಳಪಟ್ಟ ಎಲ್ಲ ಗ್ರಾಮಗಳ ಕೆಲಸಗಳನ್ನು ಸರಿಯಾಗಿ ನಿರ್ವಹಿಸುತ್ತೇನೆ.
ಸರಿಯಾಗಿ ನಿರ್ವಹಿಸುತ್ತೇನೆ. ಎಲ್ಲ ಜನರ ಜೊತೆ
ಎಲ್ಲ ಜನರ ಜೊತೆ
ಸಹಕಾರದಿಂದ
ಸಹಕಾರದಿಂದ ಇರ್ತೇನೆ.
ನೂತನವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ದೇವಪ್ಪ ಮಲ್ಲಪ್ಪ ಬಾಚಾಳಿಯವರಿಗೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ವತಿಯಿಂದ ಸುಸ್ವಾಗತವನ್ನು ಕೊಡ್ತೀನಿ. ಅದೇ ರೀತಿಯಾಗಿ ಈ ಸಭೆಗೆ ಸುತ್ತಮುತ್ತಲಿನ ಗ್ರಾಮ ಪಂಚಾಯಿತಿಯ 4 ನಂದ್ಯಾಳು ಗ್ರಾಮ, ಬೆಂಡೋಣಿ ಗ್ರಾಮ, ಹಿರೇಜಾವೂರು ಗ್ರಾಮ ಹಾಗೂ ನಮ್ಮ Lingasuru ತಾಲೂಕಿನ ಸಮಸ್ತ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಈಗ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರು ದೇವಪ್ಪ ಮಲ್ಲಪ್ಪ ಸರಳ ಸಭಾದವರು ಹಾಗೂ ಈ ಗ್ರಾಮ ಪಂಚಾಯತಿಯಲ್ಲಿ ಕುಂಠಿತಗೊಂಡ ಎಲ್ಲ ಕಾಮಗಾರಿಗಳನ್ನು ಸುಸಜ್ಜಿತವಾಗಿ ಅಭಿವೃದ್ಧಿ ಪಥದತ್ತ ಪ್ರತಿಯೊಂದು ಹಳ್ಳಿಯು ಈ ಮೂಲಭೂತ ಸೌಲಭ್ಯಗಳಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಲೈಟ್ ವ್ಯವಸ್ಥೆ ಇರ್ಬೋದು, ಹಾಗೂ NRG ಉದ್ಯೋಗ ಖಾತ್ರಿಯ ಕಾಮಗಾರಿಗಳಿರ್ಬೋದು, ಹಾಗೂ 15 ಫೈನಾನ್ಸ್ 16ನೇ ಹಣಕಾಸಿನ 15 ಹಣಕಾಸಿನ ವ್ಯವಹಾರದ ಎಲ್ಲ ಕಾಮಗಾರಿಗಳನ್ನು ಇವರ ಅವಧಿಯಲ್ಲಿ ಎಲ್ಲ ಕಾಮಗಾರಿಗಳು ಕುಂಠಿತಗೊಂಡ ಅವನ್ನೆಲ್ಲ ಚಾಲನೆ ನೀಡಿ ಪ್ರಗತಿಯತ್ತ ಕಾಮಗಾರಿ ಸಾಗಿಸುವತ್ತ ನಮ್ಮ ಪಂಚಾಯಿತಿ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಅಭಿವೃದ್ಧಿ ಪಥದತ್ತ ಈ ಪಂಚಾಯಿತಿಯನ್ನು ಕೆಲಸ ಮಾಡಬೇಕಂತ ಹುಮ್ಮಸ್ಸು ಇದೆ.
ಸಹಕಾರ ಕೊಂಡೊಯ್ತೇವೆ ಅಂತ.
ಹಾಗೂ ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಇದಕ್ಕೆಲ್ಲರೂ ಸಹಕಾರ ಕೊಡಬೇಕು. ಸಹಕಾರ ಹಾಗೂ ಸಾರ್ವಜನಿಕರು ಸಹಕಾರದೊಂದಿಗೆ ಈ ಪಂಚಾಯಿತಿಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಎಲ್ಲರೂ ಸಹಕಾರ ಮಾಡಬೇಕಂತ ತಮ್ಮಲ್ಲಿ ವಿನಂತಿ.
Thank you.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.